ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pakistan ದಲ್ಲಿ ಬಿಗ್ ಬ್ಲಾಸ್ಟ್ ಆಗಿದೆ. ಎಂಥ ಬ್ಲಾಸ್ಟ್ ಅಂದ್ರೆ ಒಂದೇ ಏಟು ಸುಮಾರು ಹತ್ತಕ್ಕೂ ಹೆಚ್ಚು ತಲೆಗಳು ಉರುಳಿರೋದು, ಇಪ್ಪತ್ತೈದು ಜನ ಇಂಜೂರ್ಡ್ ಆಗಿದ್ದಾರೆ, ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ, ಆಸ್ಪತ್ರೆಗೆ ಎತ್ಕೊಂಡು ಎತ್ಕೊಂಡು ಓಡ್ತಾ ಇದ್ದಾರೆ. ಎಷ್ಟು ಜನ ಬದುಕ್ತಾರೆ ಗೊತ್ತಿಲ್ಲ. ಸೊ ಗೊತ್ತಿಲ್ಲ. ಓವರ್ ಆಲ್ ಸಂಖ್ಯೆ ಈಗ ಹತ್ತು ಫಿನಿಶ್ ಆಗಿರೋದು, ಅದು ಇಪ್ಪತ್ತಕ್ಕೆ ಹೋದ್ರು ಹೋಯ್ತು, ಯಾಕಂದ್ರೆ ಗಂಭೀರ ಸ್ಥಿತಿಯಲ್ಲಿದ್ದಾರೆ ಉಳಿದವರು. ಇಡೀ ಕಟ್ಟಡಕ್ಕೆ ಕಟ್ಟಡ ಮೀಟಿಂಗ್ ನಡೀತಾ ಇದ್ದ ಕಟ್ಟಡನೇ ಬ್ಲಾಸ್ಟ್ ಆಗಿ ಧ್ವಂಸ ಆಗಿದೆ. ಇದೊಂದು ಬಿಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿಯನ್ನ ಇಡ್ತಾ ಹೋಗ್ತೀವಿ. ಎಲ್ಲಿ ಏನಾಯ್ತು, ಯಾರು ದಾಳಿ ಮಾಡಿದ್ರು, ಎತ್ತ ಎಲ್ಲ ಒಂದೊಂದೇ ಸುದ್ದಿಗಳು ಬರ್ತಾ ಇದ್ದಾವೆ. ಇತ್ತ ಭಾರತದಲ್ಲಿ ಏನಾಗ್ತಾ ಇದೆ, ಭಾರತ Pakistan ಯೋಚನೆ ಮಾಡೋಕ್ಕಾಗಬಾರ್ದು ಆ ರೀತಿ ಹೆಜ್ಜೆ ಇಡ್ತಾ ಇರೋದು. ಯಾವಾಗ ಅಟ್ಯಾಕ್ ಮಾಡ್ತಾರಪ್ಪ, ಎಲ್ಲಿ ಹೊಡಿತಾರಪ್ಪ, ಏನ್ ಹೊಡಿತಾರಪ್ಪ ಅನ್ನುವಂಥ ಆತಂಕದಲ್ಲಿ, ಆ ಢವ ಢವದಲ್ಲಿ Pakistan ಸತ್ತು ಹೋಗ್ತಾ ಇದೆ. ಆ ಹೆದರಿಕೆ ಇದೆಯಲ್ಲ, ಅದಕ್ಕಿಂತ ಇನ್ಯಾವುದೂ ಇಲ್ಲ. ದಾಳಿ ಮಾಡಿದ್ರು ಅದು ಈಗ ಅವ್ರು ಪ್ರಿಪೇರ್ಡ್ ಆಗಿರುವಾಗ, ಪ್ರಿಪೇರ್ಡ್ ಸ್ಟೇಟಸ್ ಅಲ್ಲಿರುವಾಗ ಭಾರತ ದಾಳಿ ಮಾಡಿದ್ರೆ ದೊಡ್ಡದಲ್ಲ. ಆದ್ರೆ ಈ ಹೊಡೆತ ಇದೆಯಲ್ಲ, ಅದು Pakistan ವನ್ನ ಕೊಲ್ತಾ ಇದೆ ಹಂಗೇನೆ. ಹಾಗಾದ್ರೆ ಭಾರತದಲ್ಲಿ ಏನಾಗ್ತಾ ಇದೆ? ಮೂರು ಸೇನೆಗಳನ್ನ ಕರೆದ ಪ್ರಧಾನಿ, ಮೂರು ಸೇನಾ ಅಧ್ಯಕ್ಷರನ್ನ ಕರೆದು ಅಡ್ರೆಸ್ ಮಾಡ್ತಿದ್ದಾರೆ ನರೇಂದ್ರ Modi ಅವರು. ಹಾಗೆ C D S C D S ಜೊತೆಗೆ ಮೀಟಿಂಗ್ ಇವತ್ತು ಫಿಕ್ಸ್ ಆಗಿರಲಿಲ್ಲ, ದಿಢೀರ್ ಅಂತ CDS ಜೊತೆ ಮೀಟಿಂಗ್ ಆಗುತ್ತೆ. ನಿನ್ನೆಯ ಮೀಟಿಂಗು, ನಿನ್ನೆ ಸಂಜೆ ನಡೆದಂಥ ಮೀಟಿಂಗು, ಇವತ್ತಾದಂಥ ಮೀಟಿಂಗು ಎಲ್ಲವೂ ಕೂಡ ಅತ್ಯಂತ ಮಹತ್ವದ ಬೆಳವಣಿಗೆ ಸುಳಿವನ್ನು ಕೊಡ್ತಾ ಇರೋದು. Pakistan ದ ಸೇನೆಯಲ್ಲಿ ಅಲ್ಲೋಲ ಕಲ್ಲೋಲಾಗಿದೆ. ಈ ಮೂರು ಬಿಗ್ ಡೆವಲಪ್ಮೆಂಟ್ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ Pakistan ಬಿಗ್ ಬ್ಲಾಸ್ಟ್ ಬಗ್ಗೆ ಅಪ್ಡೇಟ್ ಕೊಟ್ಬಿಡ್ತೀವಿ. ಮೊನ್ನೆಯಷ್ಟೇ ಆಗಿತ್ತು. ಯಾವಾಗ? ನಮ್ಮ pahalgam ಇಪ್ಪತ್ತಾರು ಜನರ ಜೀವ ಹೋದ ಸುದ್ದಿ ಬಂದ ನೆಕ್ಸ್ಟ್ ಡೇನೆ ಕೆಲವು ಗಂಟೆಗಳಲ್ಲೇ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ ಒಂದು ಬಿಗ್ ಬ್ಲಾಸ್ಟ್ ಆಗುತ್ತೆ. ಆ Pakistan ದ ಆರ್ಮಿಯ ಅಂದ್ರೆ ಅವರ ಸೈನಿಕರು ಸೇರಿದಂತೆ ಬಹಳಷ್ಟು ಜನ ಸತ್ತು ಹೋಗ್ತಾರಲ್ಲ, ಹತ್ತಕ್ಕೂ ಹೆಚ್ಚು ಸೈನಿಕರು ಬ್ಲಾಸ್ಟ್ ಆಗ್ತಾರೆ. ಪಾಕ್ನ ಒಳಗಡೆ ಆಗ್ತಿರೋದು, ಪಾಕ್ ಸೇನೆ ಕಳಿಸಿ ಗಡಿಯಲ್ಲಿ ಕಾಯ್ತಿದೆ, ಆದ್ರೂ ಒಳಗಡೆ ಒಳಗಡೆ ಹೊಡಿತಿರೋರು ಯಾರು? ಯಾರು ಹೊಡೆದ್ರೇನು, ಒಟ್ನಲ್ಲಿ ಹೋಗ್ತಾ ಇದೆಯಾ ತಲೆಗಳು. ಈಗ ನೋಡಿ ಮತ್ತೊಂದು ಬಿಗ್ ಬ್ಲಾಸ್ಟ್ ಆಗಿದೆ. ಎಲ್ಲಾಗಿರೋದು ಅದನ್ನು ಕೇಳಿದ್ರೆ South waziristan ಅನ್ನುವಂಥ ಪ್ರದೇಶ. ಅಲ್ಲಿ ಆ, ಶಾಂತಿ ಮಾತುಕತೆ ನಡೀತಾ ಇತ್ತು, ಯಾವುದೋ ಒಂದು ಮೀಟಿಂಗ್ ನಡೀತಾ ಇತ್ತು. ಆ ಮೀಟಿಂಗ್ ನಡೀತಾ ಇದ್ದಾಗಲೇ ಒಂದು ಬ್ಲಾಸ್ಟ್ ಆಗುತ್ತೆ ಆ ಪ್ರದೇಶದಲ್ಲಿ, South waziristan ಪ್ರದೇಶದಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಒಂದೇ ಬಾಂಬ್ ಬಿಲ್ಡಿಂಗ್ಗೆ ಧ್ವಂಸ.
ದೃಶ್ಯ ನೋಡಬಹುದು ನೀವು, ಛಿದ್ರ ಛಿದ್ರವಾಗಿರೋ ಬಿಲ್ಡಿಂಗು, ಆ ಬಿಲ್ಡಿಂಗ್ ನಾಮಾವಶೇಷ ಆಗಿದೆ, ಅಂಥ ಪರಿಸ್ಥಿತಿಯಲ್ಲಿದೆ. ಅಲ್ಲಿ ಕನಿಷ್ಠ ಈಗ ಸತ್ತು ಬಿದ್ದಿರೋ ಲೆಕ್ಕ ಸಿಗ್ತಿರೋದು ಹತ್ತು ಹತ್ತು ಜನ ಹೋಗಿದ್ದಾರೆ. ಖಚಿತ ಮಾಹಿತಿ ಪೊಲೀಸ್ ಮೂಲಗಳಿಂದಾನೇ ಅಲ್ಲಿ ಮೀಡಿಯಾಗಳಿಗೆ ಬರ್ತಾ ಇದೆ. ಇಪ್ಪತ್ತರಷ್ಟು, ಹತ್ತತ್ರ ಇಪ್ಪತ್ತರಷ್ಟು ಇಂಜೂರ್ಡ್ ಆಗಿದ್ದಾರೆ, ಗಂಭೀರವಾಗಿದೆ ಪರಿಸ್ಥಿತಿ. ಆಸ್ಪತ್ರೆಗೆ ಎತ್ಕೊಂಡು ಎತ್ಕೊಂಡು ಹತ್ರ ಇರೋದಕ್ಕೆಲ್ಲ ಎತ್ಕೊಂಡು ಓಡ್ತಾ ಇದ್ದಾರೆ. ಯಾವುದೋ ಶಾಂತಿ ಮಾತುಕತೆ ನಡೀತಿತ್ತಂತೆ ಅಲ್ಲಿ. ಅಲ್ಲಿ ಶಾಂತಿ ಮಾತುಕತೆಗೆ ಬೆಲೆ ಇದೆಯಾ Pakistan ದಲ್ಲಿ? ಅಫ್ಘಾನಿಸ್ತಾನದ ಜೊತೆ ಕಿರಿಕು, ಬಲೂಚಿ ಪ್ರತ್ಯೇಕತಾವಾದಿಗಳ ಕಿರಿಕು Pakistan ಕ್ಕೆ. ಒಬ್ಬರಿಬ್ಬರಲ್ಲ Pakistan ದ ಶತ್ರುಗಳು, ಸರಿ ಇಲ್ದಿರೋರ್ಗೆ ಎಲ್ಲರೂ ಶತ್ರುಗಳೇ. ಅಂತಹ ಪರಿಸ್ಥಿತಿಯಲ್ಲಿ ಹಲ್ಲು ಮಸೆತಿರುವಂತಹ Pakistan ಭಾರತದ ಅಂದ್ರೆ ನಮ್ಮ ಬಾರ್ಡರ್ಗೆ ಹತ್ರದಲ್ಲಿ ಬಂದು ನಿಂತ್ಕೊಂಡು ಪಾಪ ರೆಡಿಯಾಗಿ ನಿಂತಿದೆ, ನಡುಗ್ತಾ ನಿಂತಿದೆ. ವಿಮಾನ ತರಿಸ್ಕೊಂಡು ಟರ್ಕಿಯಿಂದ ಬಂದು ಬಂದು ಇಳಿತಾ ಇದ್ದಾವೆ. ಸುಮಾರು ಗಂಟೆಗಳಿಂದ ಶಸ್ತ್ರಾಸ್ತ್ರ ಸಪ್ಲೈ ಆಗ್ತಿದೆ ಟರ್ಕಿಯಿಂದ. Pakistan ದ ಕುಕೃತ್ಯಕ್ಕೆ ಪಾಪ ಸಿಕ್ಕಾಪಟ್ಟೆ ಬೆಂಬಲ ಕೊಡ್ತಿದ್ದಾರೆ ಟರ್ಕಿಯವರು. ಅಲ್ಲಿಂದ ಯುದ್ಧ ವಿಮಾನದಲ್ಲಿ ಆ ಏನು ಶಸ್ತ್ರಾಸ್ತ್ರಗಳನ್ನ ಕಳಿಸ್ಕೊಟ್ಟಿದ್ದೇ ಕೊಟ್ಟಿದ್ದು. ಸಿಕ್ಕಾಪಟ್ಟೆ ಬರ್ತಾ ಇದೆ, ಯುದ್ಧ ವಿಮಾನಗಳು ಬಂದಿಳಿತಾ ಇದ್ದಾವೆ. ಶಸ್ತ್ರಾಸ್ತ್ರದ ಕೊರತೆ ಆಗಬಾರ್ದು ಅಂತ ಮೂರು ದಿನಗಳಿಂದ ಆರು ಸರಕು ಸಾಗಣಾ ವಿಮಾನದಲ್ಲಿ ಶಸ್ತ್ರಾಸ್ತ್ರ ಪೂರೈಕೆ ಮಾಡಿದೆ ಟರ್ಕಿ. ಚೀನಾ ಕೂಡ ಸಪೋರ್ಟ್ ಮಾಡಬಹುದು, ನೇರವಾಗಿ ಸಪೋರ್ಟ್ ಮಾಡದೇ ಇದ್ರು ಪರೋಕ್ಷವಾಗಿ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ Pakistan ಕ್ಕೆ. ಇಂಡಿಯಾ ವಿರುದ್ಧ ಯುದ್ಧ ಶುರುವಾದ್ರೆ ಈ ರೀತಿ ಎಲ್ಲ ಮಾಡ್ತಿರುವಾಗ ಯಾವಾಗ ಹೊಡಿತಾರೋ ಯಾವಾಗ ಹೊಡಿತಾರೋ ಅಂತ ಪಾಪ ಪತ್ರಗೊಟ್ಟು ಹೋಗಿರುವಾಗ Pakistan ಗಡಿಯಲ್ಲಿ ಬೀಳ್ತಿಲ್ಲ ಏಟು, ಒಳಗಡೆ ಬೀಳ್ತಾ ಇದೆ. ಹೆಣಗಳು ಒಂದೊಂದೇ ತಲೆಗಳು ಉರುಳುತ್ತಿದ್ದಾವೆ ಅಲ್ಲಿ. ಮೊನ್ನೆ ಹತ್ತು ಅವರು ಸೈನಿಕರೇ ಹತ್ತು ಪ್ಲಸ್ ಅಲ್ಲಿನ ನಾಗರಿಕರು ಕೆಲವರು ಅಂತ ಲೆಕ್ಕ ಸಿಕ್ಕಿರೋದು. ಈಗ ಇಪ್ಪತ್ತಕ್ಕೆ ಮುಟ್ಟಬಹುದು. ಸದ್ಯ ಗಂಭೀರವಾಗಿ ಇಂಜೂರ್ಡ್ ಆಗಿರೋ ಲೆಕ್ಕ ಎಲ್ಲ ತಗೊಂಡ್ರೆ ಇನ್ನು ಸಿಗಬೇಕಾದ್ರ ಬಗ್ಗೆ ಅಪ್ಡೇಟು, ಟೋಟಲಿ ಎಷ್ಟು ತಲೆಗಳು ಅಂತ. ಸೊ ಇದಕ್ಕೆಲ್ಲ Pakistan ಪಾಪ ಏನು ಮಾಡುತ್ತೆ ನೋಡ್ಬೇಕು. ಅಲ್ಲಿ ಒಳಗಡೆನೆ ಸರಿ ಮಾಡ್ಕೊಳ್ಳೋಕಾಗದೆ ಹೊರಗಡೆ ಸೈನ್ಯ ಕರ್ಕೊಂಡು ಬಂದು ಏನ್ ಮಾಡ್ತಾರೆ ಅವರು? ಅದ್ರ ನಡುವೆ ಭಾರತದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಪ್ರಧಾನಿ Modi ಅವರು Rajnath Singh ಅವ್ರನ್ನ ಭೇಟಿಯಾದ್ರು. ಬೆಳಗ್ಗೆ ನಲವತ್ತು ನಿಮಿಷಗಳ ಮೀಟಿಂಗ್ ನಡೀತು. C D S Ajith Doval ಮತ್ತೆ Rajnath Singh ಅವ್ರ ಜೊತೆಗೆ ಅತ್ಯಂತ ಮಹತ್ವದ ತೀರ್ಮಾನಗಳನ್ನು ಕೈಗೊಂಡಿದ್ದಾರೆ. ಅದು ಯಾವುದು ಹೊರಗಡೆ ಬರಲ್ಲ, ತೀರ್ಮಾನಗಳು ಏನು ಅಂತ ಯಾರಿಗೂ ಏನು ಏನು ಮೀಡಿಯಾದಲ್ಲೂ ಹೇಳಲ್ಲ, ಅದನ್ನ ಯಾವ ಕಡೆನೂ ಲೀಕ್ ಆಗಲ್ಲ. ಅದು ಮಾಡಿದಾಗ ಇಂಪ್ಲಿಮೆಂಟ್ ಆದಾಗಲೇ ಗೊತ್ತಾಗೋದು. ಆದ್ರೆ ನಿನ್ನೆಯಿಂದ ನಡೀತಿರೋ ಬೆಳವಣಿಗೆಗಳು ಮಾತ್ರ ಸ್ಪಷ್ಟ ಸುಳಿವು ಕೊಡ್ತಿರೋದು. ಯಾಕಂದ್ರೆ ನಿನ್ನೆ C D S ಕಡೆಯಿಂದ, ಚೀಫ್ ಡಿಫೆನ್ಸ್ ಸ್ಟಾಫ್ ಕಡೆಯಿಂದ Rajnath Singh ಅವರು ಮಾಹಿತಿ ಪಡ್ಕೊಳ್ತಾರೆ. ಕಂಪ್ಲೀಟ್ ರಿಪೋರ್ಟ್, ನಾವು ಎಷ್ಟು ರೆಡಿ ಇದ್ದೀವಿ, ಯಾವ ಥರ ನಾವು ಕಾರ್ಯಾಚರಣೆ ನಡೆಸಬಹುದು, ಅದರ ರಿಟಾಲಿಯೇಷನ್ ಹೇಗಿರಬಹುದು, Pakistan ದಿಂದ ಅವ್ರು ಹೆಂಗೆ ತಿರುಗಿ ಬೀಳಬಹುದು, ಎಲ್ಲದರ ಬ್ಲೂ ಪ್ರಿಂಟ್ ಅನ್ನ C D S ರೆಡಿ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಭೂ, ವಾಯು ಮತ್ತು ನೌಕಾಸೇನೆ ಮೂರನ್ನು ಮಾನಿಟರ್ ಮಾಡುವಂತ ಚೀಫ್ ಇರ್ತಾರಲ್ಲ, ಅವ್ರ ಜೊತೆಗೆ ಈಗ Rajnath Singh ಅವ್ರ ಮೀಟಿಂಗ್ ಮಾಡಿ ಅವರಿಂದ ಮಾಹಿತಿ ತಗೊಂಡ ಮೇಲೆ ಪ್ರಧಾನಿ ಅವ್ರನ್ನ ಭೇಟಿಯಾಗಿದ್ದಾರೆ. Ajith Doval ಅವ್ರನ್ನು ಕರೆಸ್ಕೊಂಡ್ರು. ಈ ಮೀಟಿಂಗ್ ನಲ್ವತ್ತು ನಿಮಿಷ ನಡೀತು. ಈಗ ಮಧ್ಯಾಹ್ನ ಎಲ್ಲ ಮೂರು ಸೇನೆಗಳಿಗೂ ಕೂಡ Modi ಅಡ್ರೆಸ್ ಮಾಡಿದ್ದಾರೆ. ಅತ್ಯಂತ ಮಹತ್ವದ ಬೆಳವಣಿಗೆಗಳಾಗ್ತಾ ಇರೋದು, ತಡ ಮಾಡದೆ ಏನೋ ಒಂದು ತಯಾರಿ ಆಗ್ತಾ ಇದೆ ಅನ್ನೋದ್ರ ಸ್ಪಷ್ಟ ಸುಳಿವು ಈ back to back high voltage ಮೀಟಿಂಗ್ಗಳನ್ನು ನೋಡ್ತಾ ಇದ್ರೆ ಅರ್ಥ ಆಗತ್ತೆ. ಮತ್ತೊಂದು ಕಡೆ ಸೇನೆ ಬಾರ್ಡರ್ ಅಲ್ಲಿ ಎಲ್ಲ ಬಗೆಯಲ್ಲೂ ಕೂಡ ತಯಾರಿಯನ್ನು ನಡೆಸಿದ್ದು, ಸಮರಾಭ್ಯಾಸ ಮುಂದುವರೆದಿದೆ. ಎನಿ ಟೈಮ್ ಈಗ ಅಟ್ಯಾಕ್ ಮಾಡಿ ಅಂದ್ರೆ ಅಟ್ಯಾಕ್ ಮಾಡುವಷ್ಟು ಪ್ರಿಪೇರ್ಡ್ ಆಗಿ ನಮ್ಮ ಸೇನೆ ನಿಂತಿದೆ. ಮತ್ತೇನು ಪ್ರಿಪರೇಷನ್ ಬೇಕಾಗೇ ಇಲ್ಲ, ತಯಾರಾಗಿದೆ. ಬಟ್ ಇಲ್ಲಿಂದ ಆದೇಶ ಹೊರಡಿಸ್ಬೇಕಷ್ಟೇ. ಅದಕ್ಕೆ ಸಂಬಂಧಪಟ್ಟಂತೆ ಹೈ ವೋಲ್ಟೇಜ್ ಮೀಟಿಂಗ್ ನಿನ್ನೆ ಸಂಜೆಯಿಂದ ಶುರುವಾಗಿದ್ದು ಇವತ್ತು ಮುಂದುವರಿತಾ ಇರೋದು. ಸೊ Pakistan ಗಡಗಡನೆ ನಡುಗ್ತಾ ಇದೆ. ಅಲ್ಲಿ Asif Munir ಕಥೆ ಏನಾಗಿದೆ ನೋಡಿ. Asif Munir ಬಹುತೇಕ ರಾಜೀನಾಮೆ ಕೊಟ್ಟು ತೊಲಗೋದು ಗ್ಯಾರಂಟಿ ಅಂತ ಅನ್ಸುತ್ತೆ. ಯಾಕಂದ್ರೆ ಆತನ ವಿರುದ್ಧ ಹೆಂಗ್ ದಂಗೆ ಎದ್ದಿದ್ದಾರೆ ಅಂದ್ರೆ, ಮೊದಲು ಸೋಷಿಯಲ್ ಮೀಡಿಯಾ ದಂಗೆ ತರ ಶುರುವಾಯ್ತು, ಆದ್ರೆ ಈಗ ಹೊರಗಡೆನು ಜೋರಾಗಿದೆ ಗಲಾಟೆ. ಈಗಾಗಲೇ ರಿಪೋರ್ಟ್ ಮಾಡಿದ್ವಿ, ಐದಾರು ಸಾವಿರ ಅಲ್ಲಿನ ಸೈನಿಕರು, ಪಾಕಿಸ್ತಾನಿ ಸೈನಿಕರು ಹೆದರಿ ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಯುದ್ಧ ಆಗುತ್ತೆ ಗ್ಯಾರಂಟಿ, ನಮ್ಮ ಜೀವ ಹೋಗುತ್ತೆ, ಮೊದಲೇ ಅರ್ಧ ಜೀವದಲ್ಲಿ ಬದುಕ್ತಿದೀವಿ, ಹೊಟ್ಟೆಗೆ ಹಿಟ್ಟು ಕೊಡ್ತಿದ್ದಾರೆ ಅವ್ರಿಗೆ ಸಂಬಳ ಮತ್ತೊಂದು ಎಲ್ಲಿದೆ ಅವ್ರಿಗೆ, ಇರೋ ದುಡ್ಡಲ್ಲಿ ಬಾಂಬು ಶಸ್ತ್ರಾಸ್ತ್ರಗಳಿಗೆ ಆಗುತ್ತೆ, ಯಾರ ಜೀವನನೂ ಸರಿ ಇಲ್ಲ ಅಲ್ಲಿ. ಅರ್ಧ ಹೊಟ್ಟೆಲಿ ಬದುಕ್ತಿರೋ ಸೈನಿಕರಿಗೆ ಪಾಪ ಈಗ ಯುದ್ಧಕ್ಕೆ ತಗೊಂಡು ಹೋಗಿ ಬಲಿ ಕೊಡಕ, ಭಾರತದ ವಿರುದ್ಧ ಹೋರಾಡಕ್ ಹೋದ್ರೆ ಯಾರ ಜೀವ ಹೋಗುತ್ತೆ ಅನ್ನೋದು ಗೊತ್ತು ಅವ್ರಿಗೆ. ಹಾಗಾಗಿ ನಿಮ್ ಸಹವಾಸ ಬೇಡ, ಬದುಕಿದ್ದಾಗ್ಲೂ ಬದುಕೋಕ್ ಬಿಡ್ಲಿಲ್ಲ, ಈಗ ಬಲಿ ಕೊಡ್ತೀರಾ ಅನ್ನೋ ರೀತಿಯಲ್ಲಿ ಐದಾರು ಸಾವಿರ ಸೈನಿಕರು ಸಾಮೂಹಿಕ ರಾಜೀನಾಮೆ ಕೊಡ್ತಿದ್ದಾರೆ. Pakistan ಸೇನೆಗೆ ಯುದ್ಧಕ್ಕೂ ಮೊದಲೇ ಆಘಾತ. ಐದು ಸಾವಿರ ಸೈನಿಕರು ರಾಜೀನಾಮೆ ಕೊಡೋದೊಂದು ಸಣ್ಣ ವಿಷಯನ, ಅದು ಯುದ್ಧ ಸನ್ನದ್ಧವಾಗಿರೋ ಸಮಯದಲ್ಲಿ ಸೈನಿಕರು ಹಿಂಗ ಮಾಡ್ತಾರೆ ಅಂದ್ರೆ ಆ ದೇಶದ ತಾಕತ್ತು ಎಷ್ಟು ಅಂತ ಇಲ್ಲೇ ಬಯಲಾಗಿ ಹೋಗುತ್ತೆ. ನಮ್ಮ ಸೈನಿಕರು ಏನು ಯಾವ ಪರಿಸ್ಥಿತಿ ಬಂದರೂ ಎದುರಿಸ್ತೀವಿ ಅನ್ನೋಷ್ಟು ಬಲ ಇದೆ. ಯಾಕಂದ್ರೆ ಅವ್ರಿಗೆ ಆತ್ಮವಿಶ್ವಾಸ ಇದೆ, ಎಲ್ಲ ಬಗೆಯಲ್ಲೂ ಕೂಡ ದೇಶ ಅವ್ರಿಗೆ ಬಲ ಕೊಟ್ಟಿದೆ. ನಮ್ಮ ಗಡಿಯಲ್ಲಿರೋ ಸೈನಿಕರನ್ನ ನಾವು ಗುಡಿಯಲ್ಲಿರೋ ದೇವ್ರ ರೀತಿಯಲ್ಲಿ ಪೂಜಿಸ್ತೀವಿ, ಅವ್ರಿಗೆ ಅಂಥ ಸ್ಥಾನಮಾನ ಇದೆ. ಆದ್ರೆ Pakistan ದಲ್ಲಿ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಅವ್ರ ಸತ್ರ ನಾಳೆ ಅವ್ರ ಫ್ಯಾಮಿಲಿ ಗತಿ ಯಾರು ಅನ್ನೋದು ಗೊತ್ತಿಲ್ಲ, ಅವ್ರನ್ನ ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಯಾಕೆ ಯುದ್ಧ ಮಾಡ್ತಾರೆ, ಯಾಕೆ ಜೀವ ಕೊಡ್ತಾರೆ ಅವರು? ರಾಜೀನಾಮೆ ಕೊಟ್ಟು ನಡೀತಿದ್ದಾರೆ. ಇದರ ನಡುವೆ Asif Munir ರಾಜೀನಾಮೆ ಕೊಡ್ಲೇಬೇಕು ಅಂತ ಈಗ ಸಿಕ್ಕಾಪಟ್ಟೆ ದಂಗೆ ಶುರುವಾಗಿದ್ದು, ಆತ ಎಲ್ಲಿದ್ದಾನೆ ಗೊತ್ತಿಲ್ಲ, ತಲೆ ಮರೆಸ್ಕೊಂಡಿದ್ದಾನೆ, ಬಂಕರಲ್ಲಿದ್ದಾನೋ ಬೇರೆ ದೇಶದಲ್ಲಿ ಹೋಗಿ ಅಡಗ್ಕೊಂಡಿದ್ದಾನೋ, ಪಾಪ ಮಾತಾಡೋದು ಆಡ್ಬಿಟ್ಟ ಗಂಟನಾಳ ಜೀವಕೋಶ ಅಂದ್ಕೊಂಡು. ಆದ್ರೆ ಈಗ ತಲೆ ಮರೆಸ್ಕೊಂಡು ಓಡ್ ಹೋಗಿದ್ದಾರೆ. ಸುಮಾರು ಮುಖ್ಯ ಸ್ಥಾನದಲ್ಲಿರುವಂಥ ಸೇನಾ ಪ್ರಮುಖರು ಓಡ್ ಹೋಗ್ಬಿಟ್ಟಿದ್ದಾರೆ ಪಾಪ. ಈಗ ಮಾಜಿ ಸೈನ್ಯದ ಅಧಿಕಾರಿಗಳು ಎಲ್ಲ ತಿರುಗಿ ಬಿದ್ದಿದ್ದು, ಎನಿ ಟೈಮ್ ಆತನನ್ನ ಕಿತ್ತು ಬಿಸಾಕಬಹುದು ಸೇನೆಯಿಂದ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಆತನಿಂದಾನೇ, ಆತನ ಕೆಲಸದಿಂದಾನೇ ಈ ಪರಿಸ್ಥಿತಿ ಬಂದಿದೆ. ಇವತ್ತು ಇದರ ಪರಿಣಾಮ ಏನ್ ಬೇಕಾದ್ರೂ ಆಗಬಹುದು ಅಂತ ನವಾಜ್ ಶರೀಫ್ ಕೇಳ್ತಿದ್ದಾರೆ. ಒಂದ್ ಹೆಜ್ಜೆನೂ ಮುಂದೆ ಇಡಬೇಡಿ, ಭಾರತ ಜೊತೆ ಯುದ್ಧ ಗಿದ್ದ ಅಂತ. ಮೊದಲು ಎಲ್ಲ ಮಾತುಕತೆಯಲ್ಲಿ ಸರಿ ಮಾಡ್ಕೊಳ್ಳಿ, ಇಲ್ಲ ಆಗಬಾರದಾಗತ್ತೆ ಅಂತ ಹೆದರಿಸ್ತಿದ್ದಾರೆ, ಅಂದ್ರೆ ಎಚ್ಚರಿಸ್ತಿದ್ದಾರೆ ಈಗಿನ ಪ್ರಧಾನಿಯನ್ನ. ಹೆಚ್ಚು ಕಡಿಮೆ ಮಾಡ್ಕೊಳ್ತಿದ್ದೀರಾ ಹುಷಾರ್ ಅಂತ ನವಾಜ್ ಶರೀಫ್ ಮಾಜಿ ಪ್ರಧಾನಿ, Pakistan ದ ಈಗಿನ ಪ್ರಧಾನಿಯನ್ನ ಎಚ್ಚರಿಸ್ತಾ ಇರೋದು. ಇಷ್ಟರ ಮಟ್ಟಿಗೆ Pakistan ಯುದ್ಧ ಅನ್ನೋ ಹೆಸರು ಕೇಳಿ ಪತ್ರ ಕೊಟ್ಟಿದೆ. ಅಣುಬಾಂಬ್ ಹಾಕ್ತಾರಂತೆ, ಅಣುಬಾಂಬ್. ಯಾವುದೇ ಕ್ಷಣದಲ್ಲಿ ಭಾರತ ತಿರುಗಿ ಬೀಳಬಹುದು ಅನ್ನೋ ಸುಳಿವು ಸಿಗ್ತಾ ಇದ್ದ ಹಾಗೆ Pakistan ಮಾಡ್ತಿರೋ ಮೊದಲ ಕೆಲಸ ಟೆರರಿಸ್ಟ್ಗಳನ್ನೆಲ್ಲ ಬಂಕರ್ಗಳಿಗೆ ಶಿಫ್ಟ್ ಮಾಡಿ ಅವರನ್ನ ರಕ್ಷಿಸುವ ಕೆಲಸ. ಅವರ ಅಡಗುತಾಣಗಳು, ಬೇರೆ ಲಾಂಚ್ ಪ್ಯಾಡ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿಂದ ಶಿಫ್ಟ್ ಮಾಡಿ ಬಂಕರ್ಗಳಿಗೆ ಶಿಫ್ಟ್ ಮಾಡ್ತಿದ್ದಾರೆ. ಚೀನಾ ಯುದ್ಧ ವಾಹನಗಳು ಬಂದು ಗಡಿಯಲ್ಲಿ ನಿಂತಿವೆ. Pakistan ಕ್ಕೆ ಸಪೋರ್ಟಿವ್ ಆಗಿ ಟರ್ಕಿ ನಿಂತಿದೆ. ಅವ್ರ ವಾಹನ ಇಲ್ಲಿ ಇಲ್ಲಿ ಪ್ರದರ್ಶನ ಆಗ್ತಾ ಇದೆ. ಇಷ್ಟೆಲ್ಲದರ ನಡುವೆ Pakistan ಬೆನ್ನಿಗೆ ಯಾರ್ಯಾರು ಇದ್ದಾರೆ ಅನ್ನೋದು ಪಕ್ಕಾ ಆಗ್ತಾ ಇದ್ದು, ಭಾರತ ಸರಿಯಾದ ಪ್ರತೀಕಾರಕ್ಕಾಗಿ ಸಮಯ ಫಿಕ್ಸ್ ಮಾಡ್ತಾ ಇದೆ. ಇದರ ನಡುವೆ Pakistan ದ ಒಳಗಡೆ ಆಗಿರೋ ಬ್ಲಾಸ್ಟ್ ಇದೆಯಲ್ಲ, ಅದು ಇಷ್ಟು ತಲೆಗಳನ್ನು ಉರುಳಿಸಿರೋದು. ಗಡಿ ಹತ್ರ ಬಂದು ಕಣ್ಣಿಗೆಣ್ಣೆ ಬಿಟ್ಕೊಂಡು ಕಾಯ್ತಾ ಇದ್ರೆ ಒಳಗಡೆ ಮನೆ ಒಳಗಡೆ ಬ್ಲಾಸ್ಟ್ ಆಗ್ತಾ ಇದೆ ಪಾಪ Pakistan ಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲೂ ಸಿ. Thank you.